ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬದಲಾಯಿಸಲು ಕೂಗು ಜೋರಾಗಿದೆ. ಜಿಲ್ಲೆಯ ಹೆಸರು ಬದಲಾವಣೆಗೆ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಒಂದಾಗಿದೆ. ಒಂದೇ ವೇದಿಕೆಯಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನಾಯಕರು ದಕ್ಷಿಣ ಕನ್ನಡವನ್ನ mangalore ಎಂದು ಬದಲಿಸಲು ಪಣವನ್ನ ತೊಟ್ಟಿದ್ದಾರೆ. ಈ ಬಗ್ಗೆ ಕಾಂಗ್ರೆಸ್ ಮುಖಂಡ ರಕ್ಷಿತ್ ಶಿವರಾಮ್ ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಯಾನಂದ ಕತ್ತಲ್ಸರ್, ಬಿಜೆಪಿ ಮುಖಂಡ ಕಿರಣ್ ಕೊಡಿಗಲ್, ಜೆಡಿಎಸ್ ಮುಖಂಡ ಅಕ್ಷಿತ್ ಸುವರ್ಣ, ಮಾಜಿ ಶಾಸಕ ಮೊಯ್ದೀನ್ ಬಾಬಾ ದಕ್ಷಿಣ ಕನ್ನಡ ಜಿಲ್ಲೆಯ ಮರುನಾಮಕರಣದ ಕೂಗಿಗೆ ಸಾಥನ್ನ ನೀಡಿದ್ದಾರೆ. ತುಳುಪರ ಸಂಘಟನೆಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಮರುನಾಮಕರಣಕ್ಕೆ ಬೃಹತ್ ಅಭಿಯಾನ ನಡೀತಾ ಇದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಯಾನ ತೀವ್ರಗೊಂಡ ಬೆನ್ನಲ್ಲೇ ಹೋರಾಟ ಸಮಿತಿ ರಚನೆಯಾಗುವ ಸಾಧ್ಯತೆ ಇದೆ.
ಈ ರಾಜ್ಯದಲ್ಲಿ ಸಾಕಷ್ಟು ಜಿಲ್ಲೆಗಳಿದೆ, ಸಾಕಷ್ಟು ಜಿಲ್ಲೆಗಳಿಗೆ ಬೇರೆ ಬೇರೆ ಹೆಸರುಗಳಿದ್ದರೂ ಪ್ರತಿ ಜಿಲ್ಲೆಯು ಆ ಒಂದು ಊರಿನ ಅರಸರ, ಸಾಂಸ್ಕೃತಿಕ ನಾಯಕರ, ಅಲ್ಲಿಯ ವೈಶಿಷ್ಟ್ಯತೆಯ ಬಗ್ಗೆ, ಅಲ್ಲಿಯ ಪ್ರಾಂತ್ಯವಾರು ವಿಶೇಷತೆಯ ಬಗ್ಗೆ ಅದು ಉಲ್ಲೇಖವನ್ನು ಮಾಡುತ್ತೆ. ಚಾಮರಾಜನಗರ ಜಯಚಾಮರಾಜೇಂದ್ರ ಒಡೆಯರವರ ಹೆಸರನ್ನು ಇಟ್ಕೊಂಡಿದ್ರೆ ಮೈಸೂರು ಮಹಿಷನ ಊರು ಮೈಸೂರು ಅಂತ ಕರೆಸ್ಕೊಳ್ಳುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಒಳ್ಳೆಯ ಹೆಸರು, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಆದರೆ ಇದು ಬ್ರಿಟಿಷ್ರವರ ಪಳೆಯುಳಿಕೆ ಅನ್ನೋದು ನಮಗೂ ಎಲ್ಲೋ ಒಂದು ಕಡೆ ಇವತ್ತಿಗೂ ಕಾಡ್ತಾ ಇರುವಂಥ ವಿಚಾರ. ಕಾಲ ಬದಲಾಗ್ತಾ ಇದೆ, ಬದಲಾವಣೆ ಜಗದ ನಿಯಮ. ಯಾವುದೇ ಒಂದು ಹೆಸರು ಅದು ನಿರಂತರವಾಗಿ ಇಡೀ ಇತಿಹಾಸದಲ್ಲಿ ನಾವು ನೋಡಲ್ಲ, ಹೆಸರುಗಳು ಬದಲಾಗ್ತಾನೆ ಇರುತ್ತೆ. ಇದೇನು ನಮ್ಮ ಪ್ರಪ್ರಥಮ ಪ್ರಯತ್ನ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. 1931ರಲ್ಲಿ ಎಸ್ ಯು ಪಣಿಯಾಡಿ ಅವರು ಪರಿಷತ್ನಲ್ಲಿ ಇದ್ರ ಬಗ್ಗೆ ಮಂಡನೆಯನ್ನು ಮಾಡಿದ್ದಾರೆ. ಸಾಕಷ್ಟು ತುಳುವರು, ಎಲ್ಲ ಭಾಷಿಕರು, ಎಲ್ಲ ಧರ್ಮದವರು, ಎಲ್ಲ ಪ್ರಾಂತ್ಯದ, ಈ ಭಾಗದ ಎಲ್ಲ ಪ್ರಾಂತ್ಯದವರು, ಅವ್ರನ್ನ ತುಳುವರು ಅಂತ ನಾನು ಕರಿತೇನೆ. ಎಲ್ಲ ತುಳುವರು ಕೂಡ ಅದಕ್ಕೆ ಮನ್ನಣೆಯನ್ನು ಕೊಟ್ಟಿದ್ರು. ಕಾರಣಾಂತರಗಳಿಂದ ಅದು ಅನುಮೋದನೆ ಆಗಲಿಲ್ಲ. ದಕ್ಷಿಣ ಕನ್ನಡ ಈ ಹೆಸರಿನಲ್ಲಿ ಏನೋ ಸೂಚಿಸಬೇಕು, ಏನು ಸೂಚಿಸುತ್ತೆ? ದಕ್ಷಿಣ ಕನ್ನಡ ಎನ್ನುವ ಹೆಸರು ಏನನ್ನ ಸೂಚಿಸುತ್ತೆ? ದಕ್ಷಿಣ ಕನ್ನಡ, ನಾವು ಕರ್ನಾಟಕದ ದಕ್ಷಿಣ ಭಾಗದಲ್ಲಿದ್ದೇವಾ? ಕರ್ನಾಟಕದ ದಕ್ಷಿಣ ಭಾಗ ಯಾವುದು ಅಂತ ಕೇಳಿದ್ರೆ ಅದು ಚಾಮರಾಜನಗರ. ನಾವು ಕರ್ನಾಟಕದ ತುತ್ತ ತುದಿಯ ಪಶ್ಚಿಮ ಭಾಗದಲ್ಲಿದ್ದೇವೆ. ಈ ಹೆಸರು ನಮ್ಮ ದಿಕ್ಕನ್ನು ಸೂಚಿಸಲ್ಲ. ದಕ್ಷಿಣ ಕನ್ನಡ ಎನ್ನುವ ಹೆಸರು, ಕನ್ನಡ ಇಲ್ಲಿಯ ಎಲ್ಲರೂ ಮಾತಾಡುವ ಭಾಷೆ, ಕನ್ನಡಕ್ಕೆ ಅತ್ಯಂತ ಗೌರವ, ಪ್ರೀತಿ ಎಲ್ಲವನ್ನು ಇಟ್ಕೊಂಡು ಇಲ್ಲಿಯ ಎಲ್ಲರೂ ಕನ್ನಡವನ್ನು ಮಾತಾಡಲ್ಲ. ಈ ಪ್ರಾಂತ್ಯದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತುಳು ಮಾತಾಡ್ತಾರೆ.